ನೀನಾದೇನ ಇವತ್ತಿನ ಸಂಚಿಕೆಯಲ್ಲಿ ವಿಕ್ರಮ್ ಅವರು ಪಾರ್ಸಲನ್ನು ತಂದು ಊಟ ಮಾಡ್ತಾ ಇರ್ತಾರೆ. ಆಗ ವೇದ ಬಂದು, ಗುಂಡ ಅಲ್ಲ, ಇಷ್ಟೆಲ್ಲ ಟೆನ್ಷನ್ನಲ್ಲಿದ್ದಾರೆ ಇವರು, ಅತ್ತೆ ಮಾವ ಎಲ್ಲರೂ, ಆದರೂ ನೀವು ಊಟ ಮಾಡ್ತಾ ಇದೆಯಲ್ಲ, ನಿನಗೇನು ಟೆನ್ಷನ್ ಆಗ್ತಾ ಇಲ್ವಾ? ಟೆನ್ಷನ್ ಆಗ್ತಾ ಇದೆ, ಹಸ್ ಟೆನ್ಷನ್ನು ಎಲ್ಲರಿಗೂ ಇದೆ, ಆದರೆ ಹಸಿವಾಗ್ತಾ ಇದೆ, ಊಟ ಮಾಡ್ತಾ ಇದ್ದೀನಿ. ಮೊದಲು ಪಾರ್ಸಲ್ ತಂದಿದ್ದೀನಿ, ಎಲ್ಲರೂ ಊಟ ಮಾಡ್ಕೊಳ್ಳಿ, ಆಗೋದನ್ನು ಯಾರ ಕೈಯಿಂದನೂ ತಪ್ಸೋಕ್ಕಾಗೋಲ್ಲ, ಆಗೋದು ಹಾಗೇ ಆಗುತ್ತೆ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಜಯ, ಬಟ್ಟೆ ಎಲ್ಲ ಹಾಗೆ ಬಿದ್ದಿದೆ, ಎಲ್ಲ ಸರಿ ಮಾಡಿಡು ಅಂತ ಹೇಳ್ತಾರೆ. ಆಗ ಅವರು, ಬೇಡ ರೀ, ಮತ್ತೆ ರೌಡಿಗಳು ಬಂದು ನಾಳೆ ಎಲ್ಲ ಬಟ್ಟೆನೂ ಹೊರಗಡೆ ಹೊತ್ತಾಕ್ತಾ ಇದ್ದಾರೆ, ಮತ್ತೆ ಯಾಕೆ ಸುಮ್ಮನೆ ಎಲ್ಲ ಒಟ್ಟು ಮಾಡಿಟ್ರೆ ಅವರಿಗೆ ಹೊತ್ತಾಕ್ಲಿಕ್ಕೆ ಸರಿಯಾಗುತ್ತೆ ಬಿಡಿ ಅಂತ ಹೇಳ್ತಾರೆ. ಇಲ್ಲ ಕಣೆ, ನಾಳೆ ಒಂದ್ಸರಿ ಮಾತಾಡ್ತೀನಿ ನಾವು ವಾಸುದೇವನ ಹತ್ರ ಅಂತ ಹೇಳ್ತಾರೆ. ಆಗ ಇಲ್ಲ ರೀ, ಎಂಥವ್ರಿಗೆ ಮಾರಿದ್ದಾರೆ ಅಂತ ಇದರಲ್ಲೇ ಗೊತ್ತಾಗುತ್ತೆ ಅವರು ಅಂತ ಜಯ ಹೇಳ್ತಾರೆ. ವಿಕ್ರಮ್ ಹಾಸಿಗೆಯನ್ನು ಹಾಸ್ಕೊಂಡು ಗುಡ್ ನೈಟ್ ಅಂತ ಹೇಳಿ ಮನ್ಕೊಳ್ತಾನೆ. ಆಗ ವೇದ ಬಂದು ಕಿವಿ ಹಿಡಿದು ಅವನ್ನ ಎತ್ತಿ, ಇನ್ನು ಇಲ್ಲೆಲ್ಲ ನಾವು ಇಷ್ಟು ಟೆನ್ಷನ್ ಆಗಿದ್ದೀವಿ, ನೀನು ಮನ್ಕೊಳ್ತಾ ಇದೀಯಾ ಅಂತ ಹೇಳ್ತಾರೆ. ನಾಳೆ ನಾಳೆ ನೋಡ್ಕೊಳ್ಳೋಣ ಕಣೆ, ನನ್ನ ಹತ್ರ ಯಾವ ಪ್ಲ್ಯಾನೂ ಇಲ್ಲ, ಇನ್ನು ಅಪ್ಪ ಕೇಳ್ತೆ ಅಂತ ಹೇಳಿದಾರಲ್ಲ ಒಂದು ವಾರ ಟೈಮು ಕೊಡ್ತಾರೆ, ಆವಾಗ ಬಾಡಿಗೆ ಮನೆ ನೋಡಿದ್ರೆ ಆಯಿತು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಮತ್ತು ನನಗೆ ನಿದ್ದೆ ಕೆಟ್ಟರೆ ತಲೆ ಕೆಡುತ್ತೆ ಅಂತ ಗುಡ್ ನೈಟ್ ಅಂತ ಹೇಳಿ ಮನ್ಕೊಳ್ತಾರೆ. ಈ ಕಡೆ ಶೈಲು, ಅಯ್ಯ ಹಾಳಾದವರು ಮನೆ ಖಾಲಿ ಮಾಡು ಅಂತ ಹೇಳಿದರೆ ಮನೆ ಖಾಲಿ ಮಾಡ್ತಾ ಇರಲಿಲ್ವಾ, ಈ ಥರ ಎಲ್ಲ ಬಿಸಾಕಾಗಿದ್ದಾರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ವೆಂಕಿ ಏನೋ ತಿಂತ ಬರ್ತಾನೆ. ನನಗೆ ಟೆನ್ಷನ್ ಜಾಸ್ತಿ ಆದರೆ ಹಸಿವು ಜಾಸ್ತಿ ಆಗುತ್ತೆ, ಅದಕ್ಕೆ ನಾನು ತಿಂತಾ ಇದ್ದೀನಿ, ಅದನ್ನು ತಿಂದರೆ ನನಗೆ ಎದೆ ಭಾರ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ಅದನ್ನು ಬಿಸಾಕ್ತಾರೆ ಶೈಲು, ಅದನ್ನು ಇಸ್ಕೊಂಡು, ಏ ಯಾಕೆ ತಿನ್ನೋ ಪದಾರ್ಥ ಬಿಸಾಕ್ತೆ ಅಂತ ಹೇಳ್ತಾರೆ. ಇಲ್ಲಿ ವಸು ಅವರು ಕೂತ್ಕೊಂಡಿರ್ತಾರೆ. ವಿಷ್ಣು ನಗ್ತಾ ಇರ್ತಾನೆ. ಏನ್ರಿ ಇಷ್ಟೊಂದು ಸಮಸ್ಯೆ ಆಗಿದೆ, ನೀವು ನಗ್ತಾ ಇದ್ದೀರಾ? ಇಲ್ಲ ಕಣೆ, ನಗು ಜೊತೆ ಆಶ್ಚರ್ಯನೂ ಇದೆ. ಇವತ್ತು ವಿಕ್ರಮ್ ನಮ್ಮ ಆಫೀಸಿಗೆ ಬಂದಿದ್ದ, ಅವನು ಹೋ ಬಂದು ಹೋದ ನಂತರ ಅಲ್ಲಿ ನನ್ನ ಸ್ಟಾಫ್ಗಳು ನೋಡೋ ರೀತಿಯೇ ಬದಲಾವಣೆ ಆಗಿಬಿಟ್ಟಿದೆ, ನಮ್ಮ ಬಾಸ್ ಕೂಡ ತುಂಬ ಬದಲಾವಣೆ ರೀತಿಯಲ್ಲೇ ನೋಡಿದ್ದಾರೆ ಅಂತ ಹೇಳ್ತಾರೆ. ಅದೇ ವಿಷಯನೇ ಹೇಳೋಕಂತಾನೆ ನಾನು ಓಡೋಡಿ ಬಂದೆ, ಆದರೆ ಇಲ್ಲಿ ಮನೆಯಲ್ಲಿ ಈ ಥರ ಗಲಾಟೆ, ರೌಡಿಗಳು ಇದನ್ನು ನೋಡಿ ಮರ್ತೋಯ್ತು, ಆದರೆ ಈಗ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ವಸೂರು, ನಿಮ್ಮ ಸಮಸ್ಯೆ ಬಗೆಹರಿದಿದ್ದ ಥರನೇ ಇದೊಂದು ಮನೆಯದು ಸಮಸ್ಯೆ ಬಗೆಹರಿದು ಬಿಡಲಪ್ಪ, ಹರಿದು ಬಿಡಲಿ ದೇವರೇ ಅಂತ ಬೇಡ್ಕೊತಾಳೆ. ಅಪ್ಪ ಅಮ್ಮ ನಾವು ಹೋಗಿ ಬರ್ತೀನಿ ಅಂತ ಹೇಳಿ ವಿಕ್ರಮ್ ಅವರು ಕಾಲು ಮುಗೀತಾರೆ. ಜಯಮ್ಮ ಎಲ್ಲಿ ಹೋಗ್ತಾ ಇದ್ದೀಯೋ? ಕೆಲ್ಸಕ್ಕಮ್ಮ, ಹೊಟ್ಟೆಪಾಡು ನಡಿಬೇಕಲ್ಲ ಅಂತ ಹೇಳ್ತಾರೆ. ಆಗ ಈ ಥರ ಸಮಸ್ಯೆ ಇದೆ ಅಲ್ಲ ಕಣೋ, ರೌಡಿಗಳು ಮತ್ತೆ ಬಂದರೆ ಏನು ಮಾಡ್ಲಮ್ಮ, ಇಲ್ಲೇ ಇದ್ದು ಮತ್ತೆ ಅವ್ರ ಹತ್ರ ಹೊಡೆಸ್ಕೊಳಕ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಆಗ ಶೈಲು ಅವರು, ಹಾಗಾದರೆ ನೀನು ಹೋಗು, ರಾತ್ರಿ ಮಧ್ಯರಾತ್ರಿ ಬಾ ಅಂತ ಶೈಲು ಅವರಿಗೆ ಹೇಳ್ತಾರೆ.
ಏ ಆಗ ವೇದ ಹೇಳ್ತಾರೆ, ನಾನು ಏನಾದರೂ ವ್ಯವಸ್ಥೆ ಮಾಡ್ತೀನಿ, ಮೊನ್ನೆ ಖಾರದ ಪುಡಿ ಹಾಕಿದ್ನಲ್ಲ ಆ ಥರ ಮಾಡ್ತೀನಿ ಅಂತ ಹೇಳ್ತಾಳೆ ವೇದ. ಅಮ್ಮ ವೇದ, ವಿಕ್ರಮ್ಗೆ ಹೇಳಿದ್ದು ಎಲ್ಲರಿಗೂ ಅನ್ವಯಿಸುತ್ತೆ ಅಂತ ಅವ್ರ ಮಾವ ಅವರು ಹೇಳ್ತಾರೆ. ವಿಕ್ರಮ್ ಅವರು ಹೋಗ್ತಾರೆ. ಕಡೆಗೆ ನಾನು ವಾಸುದೇವ್ ಹತ್ರ ಮಾತಾಡ್ತೀನಿ, ಒಂದು ವಾರ ಟೈಮ್ ಕೊಡೋದಕ್ಕೆ, ನೀವೇನು ಹೆದರ್ಕೋಬೇಡಿ, ನಾನು ಮಾತಾಡ್ತೀನಿ ಅಂತ ಹೇಳಿ ನೀನು ಛತ್ರಿ ಬ್ಯಾಗು ತಂದು ಕೊಡು ಅಂತ ಹೇಳ್ತಾರೆ. ಇಸ್ಕೊಂಡು ಹೋಗ್ತಾರೆ ಅವರು. ವೆಂಕಿ, ವಿಷ್ಣು, ನೀವಿಬ್ಬರು ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳಿ, ಅವರು ಯಾವ ಸಮಯದಲ್ಲಿ ಬೇಕಾದರೂ ಬರ್ಬೋದು ಅಂತ ಜಯಮ್ಮ ಹೇಳ್ತಾರೆ. ಇಲ್ಲಿ ಮೇಷ್ಟ್ರು ವಾಸುದೇವನ್ನ ಮೀಟ್ ಮಾಡೋದಕ್ಕೆ ಬರ್ತಾರೆ. ವಾಸುದೇವ್ ಅವರು ಸಿಗ್ತಾರೆ. ಏನಪ್ಪ ವಾಸುದೇವ್, ಮನೆ ಸುಟ್ಟೋದಾಗ ನೀನು ಎಷ್ಟು ಬೇಗ ದಿನ ಬೇಕಾದರೂ ಇರು, ಎಷ್ಟು ಬೇಕಾದರೂ ಬಾಡಿಗೆ ಕೊಡಿ ಅಂತ ಹೇಳಿದ್ದೆ, ನೀನೇ ಹೀಗೆ ಮಾಡೋದು ಸರಿಯೇನಪ್ಪ? ನಮ್ಮ ಮನೆಗೆ ರೌಡಿಗಳನ್ನ ಕಳಿಸಿದ್ಯಲ್ಲಪ್ಪ ನೀನು ಅಂತ ಮೇಷ್ಟ್ರು ವಾಸುದೇವ್ ಅವರಿಗೆ ಹೇಳ್ತಾರೆ. ಆಗ ವಾಸುದೇವ್ರವರು, ತಪ್ಪಾಯಿತು ಮೇಷ್ಟ್ರೇ, ಇದರಲ್ಲಿ ನಂದು ಯಾವ ತಪ್ಪು ಇಲ್ಲ, ನಾನು ಒಂದು ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿದ್ದೀನಿ, ಅವನು ಬಲವಂತವಾಗಿ ನನ್ನ ಮನೇನ ಕಿತ್ಕೊಂಡಿದ್ದಾನೆ ಅಂತ ಹೇಳಿ ಆ ಕೈ ಮುಗಿದು ಮೇಷ್ಟ್ರವ್ರ ಹತ್ರ ಹೇಳ್ತಾ ಇರ್ತಾರೆ ಅವರು, ವಾಸುದೇವ್ ಅವರು. ನನ್ನ ಯಾರಪ್ಪ ಅವರು ಅಂತ ಅಂದಾಗ ಕೋಟೆ ರಾಜೇಂದ್ರ ಅಂತ ಹೇಳ್ತಾರೆ. ಆಗ ಮೇಷ್ಟ್ರು ಶಾಕ್ ಆಗ್ತಾರೆ, ಕೋಟೆ ರಾಜೇಂದ್ರನ? ಆಗ ಅವ್ರ ಹತ್ರ ನಾನು ಕೇಳ್ಕೊಳ್ತೀನಿ ಅಂತ ಹೇಳ್ತಾರೆ. ಪ್ರಯೋಜನ ಇಲ್ಲ ಮೇಷ್ಟ್ರೆ, ನಿಮ್ಮ ಮಗನ್ನ ಕಳಿಸಿದ್ರೆ ಅವರು ಹಾಂ ಹ್ಞೂ ಅನ್ಬೋದು ಅಂತ ಹೇಳ್ತಾರೆ. ಅಲ್ಲಿ ಮೊನ್ನೆ ಮಾತಾಡ್ಕೊಳ್ತಾ ಇದ್ರು, ನಿಮ್ಮ ಮಗ ಏನೋ ಮೊದಲು ಅವರಲ್ಲಿ ಕೆಲಸ ಮಾಡ್ತಾ ಇದ್ನಂತಲ್ಲ, ಈಗ ಕೆಲಸ ಬಿಟ್ಟಿದ್ದಾನೆ, ಮತ್ತೆ ಅಲ್ಲಿ ಹೋದರೆ ಅವರು ಮನೇನ ಕೊಡ್ಬೋದು ಅಂತ ಆ ವಾಸುದೇವ್ ಅವರು ಹೇಳ್ತಾರೆ. ಶೈಲು ಶೈಲು ಅಂತ ವೆಂಕಿ ಅವ್ರು ಬರ್ತಾರೆ. ಏನು ಮಾಡ್ತಾ ಇದೆಯೇ? ನಾನು ಬೀದಿಯಲ್ಲಿ ಇರಲ್ಲ, ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹಾಗಾದರೆ ನಾನು, ನೀವು ನಿಮ್ಮ ತಮ್ಮ ತವ್ರ ಮನೆಯಲ್ಲಿ ಇರಿ ಅಂತ ಹೇಳ್ತಾರೆ. ಅಲ್ವೇ, ಈ ಥರ ಕಷ್ಟದ ಪರಿಸ್ಥಿತಿಯಲ್ಲೂ ಅವ್ರನ್ನ ಬಿಟ್ಟೋಗೋದು ಸರಿನಾ ಅಂತ ಹೇಳ್ತಾರೆ. ಹಾಗಾದರೆ ನಾನು ಬೀದಿಯಲ್ಲೆಲ್ಲ ಇರೋಕ್ಕಾಗಲ್ಲ ಅಂತ ಶೈಲು ಹೇಳ್ತಾರೆ. ನೋಡು, ಕಷ್ಟ ಆಗಲಿ ಸುಖ ಆಗಲಿ ಎಲ್ಲರೂ ಒಟ್ಟಿಗೆ ಇರಬೇಕು ಅಂತ ಹೇಳ್ತಾರೆ. ನಾ ಇಲ್ಲ, ನಾ ಹೋಗ್ತೀನಿ ಅಂತ ಶೈಲು ಹೊರಗಡೆ ಹೋಗ್ತಾರೆ. ಅಲ್ಲಿ ವಸು ಅವರು ಜಯಮ್ಮನಿಗೆ ಕೇಳ್ತಾರೆ, ಅಮ್ಮ ನಾನು ಊಟಕ್ಕೆ ಅನ್ನಕ್ಕೆ ಈ ಕುಕ್ಕರು ಈ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ, ಆಮೇಲೆ ಮಾವಂದು ನಿಮ್ಮದು ಬಟ್ ನಿಮ್ಮದು ಬಟ್ಟೆಯನ್ನು ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ವೇದ ಅವರು, ನೀವೆಲ್ಲಿರ್ತೀರಾ ಅಮ್ಮ, ನಾನು ಅಲ್ಲೇ ಇರ್ತೀನಿ ಅಂತ ವೇದ ಹೇಳ್ತಾರೆ. ವಸು ಅವರು ಕೂಡ ನಾನು ಅಮ್ಮ ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳ್ತಾರೆ. ಆಮೇಲೆ ವೆಂಕಿನೂ ಅಮ್ಮ ನೀ ಎಲ್ಲಿರ್ತೀಯ ನಾನು ಅಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಶೈಲು ಅವರು ಇಲ್ಲ ನಾನು ಬೀದಿಲೆಲ್ಲ ಇರೋಕ್ಕಾಗಲ್ಲ ಅಂತ ಹೇಳ್ತಾರೆ. ವೇದ ನೀ ವೇದನ ಮನೆ ದೊಡ್ಡದಿದೆಯಲ್ಲ, ಅದಕ್ಕೆ ವೇದನ ಮನೆಯಲ್ಲಿ ಉಳಿಯೋಕ್ಕಾಗುತ್ತಾ ಅಂತ ಶೈಲು ಅವರು ಹೇಳ್ತಾರೆ. ರೌಡಿಗಳು ಮತ್ತೊಂದು ಸರಿ ಆ ಥರ ಮಾಡಿದ್ರೆ ನಾನು ಕೋರ್ಟಿಗೆ ಹೋಗಿ ಸ್ಟೇ ತರ್ತೀನಿ ಅಂತ ಹೇಳ್ತಾರೆ. ಜಯಮ್ಮ ಇದೆಲ್ಲ ಮಾವನಿಗೆ ಇಷ್ಟ ಆಗಲ್ಲ ಕಣಮ್ಮ ಅಂತ ಹೇಳ್ತಾರೆ.
ಇಲ್ಲಿ ವೆಂಗ್ ವಿಕ್ರಮ್ ಹತ್ರ ಒಬ್ಬರು ಬರ್ತಾರೆ. ಏ, ನಿನ್ನೆ ಎಷ್ಟು ಸಾರಿ ಫೋನ್ ಮಾಡಿದ್ನೋ, ನೂರು ಸಾರಿ ಫೋನ್ ಮಾಡಿದೆ, ರಿಸೀವ್ ಮಾಡೋಕ್ಕಾಗಲ್ವಾ? ಹೊಸ ಆಟೋ ತೆಗೆದುಕೊಂಡು ಬಿಟ್ಟರೆ ಅಷ್ಟು ಬ್ಯುಸಿನಾ ಅಂತ ಹೇಳ್ತಾರೆ. ಟೆಂಪರ್ದು ಬರ್ತಡೇ ಇತ್ತು, ಅದಕ್ಕೆ ಸ ಚಿಕ್ಕದಾಗಿ ಗ್ಯಾರೇಜಲ್ಲೇ ಸೆಲೆಬ್ರೇಟ್ ಮಾಡಿದ್ರು. ನಿನ್ನ ಕರೆಯೋಣ ಅಂತ ನಾನು ಆ, ಎಷ್ಟು ಫೋನ್ ಮಾಡಿದೆ, ನೀನು ರಿಸೀವೇ ಮಾಡಲಿಲ್ಲ ಅಂತ ಹೇಳ್ತಾರೆ. ಇಲ್ಲ ಅಂಕಲ್, ಸ್ವಲ್ಪ ತಲೆ ಮನಸ್ಸೆಲ್ಲ ಸರಿಯೇ ಇಲ್ಲ ಅಂತ ಹೇಳ್ತಾರೆ. ಯಾಕೋ, ಏನಾಯಿತು? ನಿನ್ನೆ ರೌಡಿಗಳು ಬಂದು ಮನೆಯೆಲ್ಲ ಎಲ್ಲ ಗಲಾಟೆ ಮಾಡಿದ್ದಾರೆ, ಈಗ ಮನೆ ಸಾಮಾನೆಲ್ಲ ಹೊರಗಡೆ ಹಾಕಿದ್ದಾರೆ ಅಂತ ಹೇಳ್ತಾರೆ.